ಕ್ಷುಲ್ಲಕ ವಿಚಾರಕ್ಕೆ ಸ್ನೇಹಿತರ ನಡುವೆ ಜಗಳ, ಕೊಲೆಯಲ್ಲಿ ಅಂತ್ಯ. ಕುಡಿತ ಮತ್ತಿನಲ್ಲಿ ಸ್ನೇಹಿತ ಹತ್ಯೆ. ಬೆಳಗೂಳ ಗ್ರಾಮದಲ್ಲಿ ಘಟನೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗ್ರಾಮ. ಮೋಹನ್ ಕುಮಾರ್ ಮೃತ ದುರ್ದೈವಿ. ಅದೇ ಗ್ರಾಮದ ಸ್ನೇಹಿತ ರವಿಚಂದ್ರ ಎಂಬಾತನಿಂದ ಕೊಲೆ. ತಡರಾತ್ರಿ ಇಬ್ಬರು ಪಾರ್ಟಿ ಮಾಡುತ್ತಿದ್ರು. ಮೋಹನ್ ಮನೆಯಲ್ಲೇ ಪಾರ್ಟಿ ಮಾಡುತ್ತಿದ್ರು. ಈ ವೇಳೆ ಮಾತಿಗೆ ಮಾತು ಬೆಳೆದು ಜಗಳ ವಿಕೋಪಕ್ಕೆ ಹೋಗಿದೆ. ಹೀಗಾಗಿ ಚಾಕುವಿನಿಂದ ಇರಿದು ಮೋಹನ್ ಕುಮಾರ್ ಹತ್ಯೆ ಮಾಡಿದ ರವಿಚಂದ್ರ. ಇಬ್ಬರೂ ಕೂಡ ಕ್ಲಾಸ್ಮೇಟ್. ಆನಂತರ ಪೊಲೀಸ್ ಠಾಣೆಗೆ ಬಂದು ಶರಣಾದ ಆರೋಪಿ ರವಿಚಂದ್ರ. ಸ್ಥಳಕ್ಕೆ ಕೆಆರ್ಎಸ್ ಠಾಣೆ ಪೊಲೀಸರ ಭೇಟಿ, ಪರಿಶೀಲನೆ. ವರದಿ Girish, N K S T V four, Mandya.
ಗ್ರಾಮದಲ್ಲಿ ನಿನ್ನೆ ರಾತ್ರಿ ಮೋಹನ್ ಕುಮಾರ್ ಅಂತೇಳಿ ಮತ್ತು ಇನ್ನೊಬ್ಬ ರವಿಚಂದ್ರ ಅಂತೇಳಿ ಇವರಿಬ್ಬರು ರಾತ್ರಿ ಇಲ್ಲಿ ಒಂದು ಮನೆಯಲ್ಲಿ ಕುಡಿತಾ ಇರ್ತಾರೆ. ಅವರು ಮೋಹನ್ ಕುಮಾರ್ ಅವರ ಭಾವನ ಮನೆ ಅಂತೇಳಿ ಹೇಳ್ತಾರೆ. ಅಲ್ಲಿ ಕುಡ್ಕೊಂತ ಕುಡಿತಾ ಇರ್ತಾ ಇರುವಾಗ ಇಬ್ಬರ ಮಧ್ಯೆ ಆ, ಜಗಳ ಆದಂಗಿದೆ. ಆ ಒಂದು ಜಗಳದಿಂದ ಇಬ್ಬರು ಗಲಾಟೆ ಮಾಡಿಕೊಂಡು ದೀರ್ಘಕ್ಕೆ ಹೋಗಿ ಆ, ರವಿಚಂದ್ರನ್ ಅವರು ಅಲ್ಲಿ ಮನೆಯಲ್ಲಿ ಇದ್ದ ಒಂದು ಚಾಕುವಿನಿಂದ ಆತನ ಕುತ್ತಿಗೆಗೆ ಹೊಡೆದು ಆ, ಮೋಹನ್ ಕುಮಾರ್ ಅಂತೇಳಿ ಅವರು ಮೃತಪಟ್ಟಿದ್ದಾರೆ. ಈ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಕೆ ಆರ್ ಎಸ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದೀವಿ. ಸೊ ಯಾವ ಕಾರಣಕ್ಕೆ ಒಂದು ಕೊಲೆ ಆಗಿದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ತನಿಖೆ ನಡೀತಾ ಇದೆ.